ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ ಪ್ರಸೀದ ಮಾತರ್ಜಗತೋಖಿಲಸ್ಯ ಪ್ರಸೀದ ವಿಶ್ವೇಶ್ವರಿ ಪಾಹಿ ವಿಶ್ವಂ ತ್ವಮೀಶ್ವರಿ ದೇವಿ ಚರಾಚರಸ್ಯ.
ತುಮಕೂರು ಮಾರ್ಗದಿಂದ ಕುಣಿಗಲ್ ಕಡೆಗೆ ಹೋಗುವ ಹೆಬ್ಬೂರು ಮಾರ್ಗದಲ್ಲಿ ದುರ್ಗಾ ಪರಮೇಶ್ವರಿ, ಕಾಮಾಕ್ಷಿ ದೇಗುಲ, ಚಿಕ್ಕಮ್ಮ ದೊಡ್ಡಮ್ಮ ದೇಗುಲ, ಹೀಗೆ ಅನೇಕ ಶಕ್ತಿ ದೇಗುಲಗಳು ಈ ಮಾರ್ಗದಲ್ಲಿ ಕಂಡುಬಂದು ಈ ಪೈಕಿ ನಾಗಲಕ್ಷ್ಮಿ ದೇಗುಲ ಕೂಡ ಪುರಾತನ ದೇವಾಲಯಗಳಷ್ಟೇ ಪ್ರಾಧಾನ್ಯತೆ ಪಡೆದುಕೊಂಡಿದ್ದು ಪ್ರಸಿದ್ಧಿಯಾದ ಆಧ್ಯಾತ್ಮಿಕ ಪವಿತ್ರ ಕ್ಷೇತ್ರವಾಗಿದೆ.
ಹಳಿಲ್ಲಿ ಎಂದೆಂದು ಆನಂದ ಸುದೆಯುವುದಿಲ್ಲಿ ದೇವಿ ನಮಗಾಗಿ.
ಬನ್ನಿಕುಪ್ಪೆ ಎಂಬ ಗ್ರಾಮದಲ್ಲಿ ನಾಗಲಕ್ಷ್ಮಿ ತಾಯಿ ಕಲಿಯುಗದಲ್ಲಿ ಭಕ್ತರ ಶ್ರೇಯೋಭಿವೃದ್ಧಿಗಾಗಿಯೇ ಜನ್ಮವೆತ್ತಿದ್ದಾಳೆ. ಬನ್ನಿಕುಪ್ಪೆ ಗ್ರಾಮದಲ್ಲಿನ ಒಂದು ಹೆಣ್ಣು ಮಗಳನ್ನ ಮದುವೆ ಮಾಡಿಕೊಂಡ ಮಾಗಡಿ ತಾಲೂಕಿನ ಮೂಲದ ನರಸೇಗೌಡ ಎಂಬ ಸಾಧಾರಣ ವ್ಯಕ್ತಿ ಈ ಊರಿನ ಅಳಿಯರಾದ್ರು.
ಧರೆಯಲ್ಲಿ ಸರಿಸಾಟಿ ನಿನಗಾರಮ್ಮ, ಶ್ರೀರಾಜೇಶ್ವರಿ ಭುವನೇಶ್ವರಿ ಫತ ತೋರಮ್ಮ, ಕೊಂಡಾಡುವೆನು ನಾನಲಿದ.
ಬನ್ನಿಕುಪ್ಪೆಗೆ ಅಳಿಯನಾದ ಈತ ಮದುವೆಯಾಗಿ ಕೆಲ ವರ್ಷಗಳ ಬಳಿಕ ಒಂದು ವಿಸ್ಮಯ ನಡೆಯುತ್ತೆ. ಆ ವಿಸ್ಮಯಕಾರಿ ಘಟನೆಯ ಬಳಿಕ ಸರ್ವಾಲಂಕಾರ ಭೂಷಿತೆ ಮಂದಸ್ಮಿತೆ ನಾಗಲಕ್ಷ್ಮಿ ತಾಯಿಯು ಬನ್ನಿಕುಪ್ಪೆ ಎಂಬ ಗ್ರಾಮದಲ್ಲಿ ನೆಲೆ ನಿಂತಿದ್ದು, ಈ ವ್ಯಕ್ತಿ ಮಾವನವರ ಊರಿಗೆ ಬಂದಾಗ ಹೀಗೆ ಬೇಸರ ಕಳೆಯಲೆಂದು ಜಮೀನಿನ ಕಡೆ ಹೋಗ್ತಿದ್ರು. ಇವರ ಊರಿಗೆ ಬಂದಾಗಲೆಲ್ಲ ಜಮೀನಿಗೆ ಹೋಗಬೇಕೆಂದು ಮನಸ್ಸು ಹಾತೊರೆಯುತ್ತಿತ್ತು. ಹೀಗಿರುವಾಗ ಜಮೀನಿನ ಕಡೆ ಹೋಗದೇ ಇರಲು ಮನಸ್ಸು ಚಡಪಡಿಸುತ್ತಿರುವಂತೆ ಭಾಸವಾಗ್ತಿತ್ತಂತೆ. ನರಸೇಗೌಡರು ಜಮೀನಿನ ಕಡೆಗೆ ಹೋದಾಗ ನಾನು ಬರ್ತೀನಿ, ಕರ್ಕೊಂಡು ಹೋಗು ಎನ್ನುವ ಅಶರೀರ ವಾಣಿ ಕೇಳಿ ಬರ್ತಿತ್ತಂತೆ. ಈ ಅಶರೀರ ವಾಣಿ ಕೇಳಿ ಗಾಬರಿಗೊಂಡು ಭಯಭೀತರಾಗಿದ್ದಾರೆ.
ಯಾರಿಗೂ ಹೇಳಿಕೊಳ್ಳಲಾಗದೆ ಹಲವು ದಿನಗಳವರೆಗೆ ಚಡಪಡಿಸಿದ್ದಾರೆ. ಒಮ್ಮೆ ಜ್ಯೋತಿಷಿಗಳ ಬಳಿ ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಜ್ಯೋತಿಷಿಗಳು ನಾಗದೋಷ ಇದೆ, ನಿಮಗೆ ಪೂಜೆ ಸತ್ಕಾರ ಮಾಡಿಸಿ ಪರಿಹಾರ ಮಾಡಿಸಿಕೊಳ್ಳಿ ಎಂದಿದ್ದಾರೆ. ಜ್ಯೋತಿಷಿಗಳ ಮಾತಿನಂತೆ ನಾಗದೋಷ ನಿವಾರಣೆಗಾಗಿ ಪೂಜೆಗಳನ್ನು ಮಾಡಿಸಿದ್ದಾರೆ.
ಮನಮೈ ತುಂಬಿ ಎಂದೆಂದು ನಲಿದಾಡುವೆ ಚಾಮುಂಡಿ ಶ್ರೀಪಾದ ನಾನು.
ಇನ್ಮುಂದೆ ಆದ್ರೂ ಆ ಘಟನೆ ಮರುಕಳಿಸದಿರಲಿ ಅಂತ ಮಾಡಿಸಿದ ಪೂಜೆಯು ಫಲಕಾರಿಯಾಗದೆ ನರಸೇಗೌಡರವರಿಗೆ ನೆಮ್ಮದಿ ಕೊಡುವುದಿಲ್ಲ. ಆಗಲೂ ಮನಸ್ಸಿಗೆ ನೆಮ್ಮದಿ ಕಾಣದ ಸ್ಥಿತಿಯಾಗಿದ್ದು ಆಗಿದ್ದು ಆಗಲಿ ಎಂದು ಮತ್ತೊಮ್ಮೆ ಮಾವನವರ ಊರಾದ ಬನ್ನಿಕುಪ್ಪೆಗೆ ತೆರಳಿ ಮಾವನವರ ಜಮೀನಿನ ಕಡೆಗೆ ಹೋದಾಗ ಮತ್ತದೇ ಅಶರೀರವಾಣಿಯ ಕೂಗು. ಆಗ ನರಸೇಗೌಡರು ಚಿಂತಾಕ್ರಾಂತರಾಗ್ತಾರೆ. ಇವರ ಚಡಪಡಿಸುವಿಕೆ ಒಂಟಿತನದಲ್ಲಿ ಕೊರಗುವುದನ್ನು ಕಂಡ ಮನೆಯವರು ಪುನಃ ಜ್ಯೋತಿಷಿಗಳ ಮೊರೆ ಹೋಗ್ತಾರೆ. ಆಗ ಜ್ಯೋತಿಷಿ ನರಸೇಗೌಡನ ಜನ್ಮದ ರಹಸ್ಯವನ್ನು ಬಯಲು ಮಾಡ್ತಾರೆ. ನರಸೇಗೌಡ ಎಂಬ ನಿಮ್ಮ ಮನೆಯ ಈ ವ್ಯಕ್ತಿ ಜನಿಸಿರುವುದೇ ಒಂದು ಅದ್ಭುತ ವರದಲ್ಲಿ, ನೀವು ಒಂದು ನಾಗರಕಲ್ಲನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ಅಂತ ಹೇಳ್ತಾರೆ.
ವಿಲಾಸ ನೀ ತೋರು ದೇವಿ ಪರಮೇಶ್ವರಿ, ಚರಣಾರವಿಂದ ಗತಿಯೆಂದ ಜನರ ಪರಿಪಾಲಿ.
ಆಗ ಜ್ಯೋತಿಷಿ ಹೇಳಿದಂತೆ ಮಾವನವರ ಜಮೀನಿನಲ್ಲಿ ಆಲದ ಮರದ ಬಳಿ ಈ ಅಶರೀರವಾಣಿ ಕೇಳಿಸುತ್ತಿದ್ದ ಜಾಗದಲ್ಲಿ ಐದು ಎಡೆಯ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅಚ್ಚರಿ ಅಂದ್ರೆ ಆ ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಮಾಡಲ್ಪಟ್ಟ ಜಾಗದಲ್ಲಿದ್ದ ಅರಳಿ ಮರಕ್ಕೆ ಜಡೆ ಬಂದಿತ್ತು. ಇದು ತಾಯಿ ಶಕ್ತಿ ಮಹಾತ್ಮೆ ಇಲ್ಲಿ ನೆಲೆ ನಿಂತಿರುವುದಕ್ಕೆ ಸ್ಪಷ್ಟ ನಿದರ್ಶನ ಹಾಗೂ ಪ್ರತ್ಯಕ್ಷ ಸಾಕ್ಷಿ. ಸರಿ, ನರಸೇಗೌಡರು ನಾಗರಕಲ್ಲಿನ ಪ್ರತಿಷ್ಠಾಪನೆ ಮಾಡಿದ್ವಿ, ಇನ್ಮುಂದೆ ಆಗಾಗ್ಗೆ ಬಂದು ನಿನ್ನ ಪೂಜೆ ಮಾಡಿಕೊಂಡು ಹೋಗ್ತೀವಿ ಅಂದ್ಕೊಂಡು ಬಿನ್ನಹ ಮಾಡಿಕೊಳ್ತಾರೆ. ಅದರಂತೆ ವಾರಕ್ಕೊಮ್ಮೆ ನಾಗಲಕ್ಷ್ಮಿ ತಾಯಿಯ ಜಮೀನಿಗೆ ಹೋಗಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಕೊಂಡು ಬರುತ್ತಿರುತ್ತಾರೆ.
ಚಾಮುಂಡಿ ದೇವಿ ದಯ ತೋರು ಇಂದು ಪರಮೇಶ್ವರಿ, ಕೈ ನೀಡಿ ಕಾಯೇ ಕರುಣಾಳು.
ಹೋಗಲಿ, ನರಸೇಗೌಡರಿಗೆ ಈಗಲಾದ್ರೂ ನೆಮ್ಮದಿಯಿಂದ ಇರಲು ಸಾಧ್ಯವಾಯಿತಾ ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ನಿಮಗೆ ಇದೇನು ಸತ್ಯಾನ ಅನ್ನಿಸ್ಬೋದು. ನಾಗರಕಲ್ಲಿನ ಪ್ರತಿಷ್ಠಾಪನೆಯ ಬಳಿಕ ಸ್ವಪ್ನದಲ್ಲಿ ಯಾರೋ ಬಂದು ನನಗೆ ದಿನನಿತ್ಯ ಪೂಜೆ ಮಾಡಲ್ವಾ, ನನಗೆ ನಿತ್ಯವೂ ಪೂಜೆ ಬೇಕು ಅಂತ ಕೇಳಿದ ಹಾಗೆ ಭಾಸವಾಗುತ್ತಂತೆ.
ಜಗದಾಧಾರಿ ಈಶ್ವರಿಯೇ ಇವಳಲ್ಲವೇ, ಚಾಮುಂಡಿ ಶ್ರೀಪಾದ ನಾನು.
ಇಲ್ಲಿ ಶ್ರದ್ಧೆಯಿಂದ ತಲೆ ಬಾಗ್ತಾರೋ ಅವರಿಗೆ ಎಲ್ರಿಗೂ ಈ ಕ್ಷೇತ್ರದ ತುಂಬ ಕೊಂಡಾಡಿದ್ದಾರೆ. ಈ ಜಗನ್ಮಾತೆ ನೆಲೆಸಿದ್ದಾಳೆ, ಎಲ್ರಿಗೂ ಗೊತ್ತು ಈ ಕ್ಷೇತ್ರ ತುಂಬ ಪುಣ್ಯಕ್ಷೇತ್ರ ಅಂತ. ಯಾರು ಶ್ರದ್ಧೆಯಿಂದ ಈ ಕ್ಷೇತ್ರಕ್ಕೆ ತಲೆ ಬಾಗಿ ಹೋಗ್ತಾರೋ ಅವರೆಲ್ಲರೂ ಕುಟುಂಬ, ಆರೋಗ್ಯ, ಸುಖ, ಶಾಂತಿ ಎಲ್ಲದರಲ್ಲೂ ಸಕ್ಸಸ್.
ನಾನು.
ಓ ನಾಗದೇವತೆ ಬಾರಮ್ಮ, ನಾಗದೇವತೆ ಬಾರಮ್ಮ, ನಿನ್ನ ಸಿರಿವರ ಸಂಪತ್ತು ಸೌಭಾಗ್ಯವನ್ನು ನೀಡಿ, ಸಿರಿವರ ಸಂಪತ್ತು ಸೌಭಾಗ್ಯವನ್ನು ನೀಡಿ ನಮ್ಮನು ಅರಸುತ ಸಲಹಮ್ಮ. ಓ ನಾಗದೇವತೆ ಬಾರಮ್ಮ.
ಸಿರಿದೇವಿಯು ನೆಲೆಸಿಹಳು ಧರಣಿಯಲಿ, ಸಿರಿದೇವಿಯು ನೆಲೆಸಿಹಳು ಧರಣಿಯಲಿ, ಸಲಹುವಳು ಭಕುತರನು ಕರುಣೆಯಲಿ ಕರುಣೆಯಲಿ. ಸಿರಿದೇವಿಯು ನೆಲೆಸಿಹಳು ಧರಣಿಯಲಿ. ಅಬ್ಬಯ್ಯನ ಕೆರೆಯಿಂದ ಒಲಿದು ಬಂದು ಮುದದಿಂದ, ಅಬ್ಬಯ್ಯನ ಕೆರೆಯಿಂದ ಒಲಿ.
ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ.
ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಲಕ್ಷ್ಮೀ ನಾಗಲಕ್ಷ್ಮೀ ಆ, ಆ, ಲಕ್ಷ್ಮೀ ನಾಗಲಕ್ಷ್ಮಿ, ಲಕ್ಷ್ಮೀ ದುರ್ಗಾ ಲಕ್ಷ್ಮಿ, ಲಕ್ಷ್ಮೀ ಧನಲಕ್ಷ್ಮಿ ನೀ ಧನವಾಗಿ ಧಾನ್ಯವಾಗಿ.